Not in our name. ಇದು ಪ್ರಧಾನಿ Modi ಅವರ ಕ್ರಿಸ್ಮಸ್ ಔತಣಕೂಟದಲ್ಲಿ ಭಾಗಿಯಾಗಿದ್ದಂಥ ಕ್ರೈಸ್ತ ಮುಖಂಡರಿಂದ ಅಂತರ ಕಾಯ್ದುಕೊಂಡ 3000ಕ್ಕೂ ಹೆಚ್ಚು ಕ್ರೈಸ್ತರು ಬಿಡುಗಡೆ ಮಾಡಿರುವಂತಹ ಹೇಳಿಕೆಯ ಮುಖ್ಯ ಒಕ್ಕಣಿಕೆ. ಪ್ರಧಾನಿ ಆಮಂತ್ರಣವನ್ನ ಒಪ್ಪಿ ಹೋದವರು ಅದನ್ನ ಒಪ್ಪಿರೋದು ನಮ್ಮ ಪರವಾಗಿ ಅಲ್ಲ ಅನ್ನುವಂಥ ಸ್ಪಷ್ಟನೆ ಇದು. ಆತ್ಮಸಾಕ್ಷಿಗೆ ಒಪ್ಪಿ ನಡೆಯಬೇಕೇ ಹೊರತು ರಾಜಕೀಯ ಅವಕಾಶವಾದಿಯಾಗಿ ಅಲ್ಲ ಅನ್ನುವಂಥ ಮಾತನ್ನ not in our name ಸಹಿ ಅಭಿಯಾನದ ಪರವಿದ್ದಂಥ ಪಾದ್ರಿಗಳು ಹೇಳಿದ್ದಾರೆ. ಎಂಥ ವಿಪರ್ಯಾಸ ಅಂದ್ರೆ, ತನ್ನ ನಿವಾಸದಲ್ಲಿ ಕ್ರಿಸ್ಮಸ್ ಔತಣಕೂಟವನ್ನ ಏರ್ಪಡಿಸಿ ಆಯ್ದ ಕ್ರೈಸ್ತ ಮುಖಂಡರನ್ನ ಆಹ್ವಾನಿಸಿದ ಪ್ರಧಾನಿ ಮಣಿಪುರ ಹಿಂಸಾಚಾರದಲ್ಲಿ ಕ್ರೈಸ್ತ ಸಮುದಾಯಕ್ಕಾದಂಥ ಅನ್ಯಾಯದ ಬಗ್ಗೆ ಇವತ್ತಿನವರೆಗೂ ಒಂದೇ ಒಂದು ಶಬ್ದ ಮಾತಾಡಿಲ್ಲ. ನೂರಾರು ಚರ್ಚ್ಗಳು ಭಸ್ಮವಾಗಿ ಹೋದ, ನೂರಾರು ಮಂದಿ ಸಾವಿಗೀಡಾದಂಥ ಮಣಿಪುರಕ್ಕೆ ಒಂದೇ ಒಂದು ಬಾರಿಯೂ ಭೇಟಿ ನೀಡಿ ಸಾಂತ್ವನವನ್ನ ಹೇಳಲಿಲ್ಲ. ಆದ್ರೆ ಟಿವಿ ಚಾನೆಲ್ಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಕೊಡ್ಬೇಕಲ್ವಾ, ಅದಕ್ಕೆ ಕೆಲವು ಕ್ರೈಸ್ತ ಮುಖಂಡರನ್ನ ತನ್ನ ನಿವಾಸಕ್ಕೆ ಔತಣಕ್ಕೆ ಕರೆಸಿ ಕ್ರೈಸ್ತರನ್ನ ಹೊಗಳಿ ಭಾಷಣ ಮಾಡಿ ಅವರೊಡನೆ ಕ್ಯಾಮ್ರಾಕ್ಕೆ ಪೋಸ್ ಕೊಟ್ಟಿದ್ದಾರೆ ಪ್ರಧಾನಿ Modi. ಇದನ್ನೇ Modi ಆಮಂತ್ರಣ ಒಪ್ಪಿ ಔತಣದಲ್ಲಿ ಪಾಲ್ಗೊಂಡಂತಹ ಕ್ರೈಸ್ತ ಮುಖಂಡರ ವಿರುದ್ಧ ನಿಂತಹ ಸಾವಿರಾರು ಕ್ರೈಸ್ತರು not in our name ಸಹಿ ಅಭಿಯಾನದ ಮೂಲಕ ಕಟುವಾಗಿ ಟೀಕೆ ಮಾಡಿದ್ದಾರೆ. ಮಣಿಪುರದಲ್ಲಿನ ಕ್ರೈಸ್ತ ಸಮುದಾಯದವರ ನೋವಿನ ಬಗ್ಗೆ ಕಿಂಚಿತ್ ಪಶ್ಚಾತ್ತಾಪವೂ ಇಲ್ಲದಂತಹ ಪ್ರಧಾನಿ ಕ್ರಿಸ್ಮಸ್ ಅನ್ನು ಆಚರಿಸಿ ಭಾರಿ ಬಹುಪರಾಕನ ಪಡಿತಾ ಇದ್ದಾರೆ. ಏಸು ಕ್ರಿಸ್ತನ ಬಗ್ಗೆ ಅಭಿಮಾನದಿಂದ ಮಾತನಾಡ್ತಾರೆ, ಕ್ರೈಸ್ತ ಮಿಷನರಿಗಳ ಕೊಡುಗೆಗಳನ್ನ ಕೊಂಡಾಡ್ತಾರೆ. ಆದರೆ ಕ್ರೈಸ್ತರ ಬಗ್ಗೆ, ಮಿಷನರಿಗಳ ಬಗ್ಗೆ Modi ಹೇಳಿದ ಅದೇ ಪ್ರಶಂಸೆಯ ಮಾತುಗಳನ್ನ ಅವರ ಪಕ್ಷದ ನಾಯಕರು, ಸಂಘ ಪರಿವಾರದವರು ದೇಶಾದ್ಯಂತ ಹೇಳ್ತಾರ. ಕ್ರೈಸ್ತರ ಪ್ರಾರ್ಥನಾ ಸಭೆಗಳಿಗೆ ನುಗ್ಗಿ ದಾಂಧಲೆ ಹಲ್ಲೆ ನಡೆಸಿದಂಥ ಸಂಘ ಪರಿವಾರದವರು Modi ಅವರ ಈ ಮಾತನ್ನ ಪಾಲಿಸ್ತಾರ. ಅವರ ಇಂತಹದೊಂದು ರಾಜಕೀಯ ಗಿಮ್ಮಿಕ್ಕಿನ ನಡುವೆ, ಈ ಅಬ್ಬರದ ಪ್ರಚಾರದ ಭರಾಟೆಯ ನಡುವೆ ಕ್ರೈಸ್ತರಿಗೆ ಅವರು ಮಾಡಿರುವಂತಹ ಅನ್ಯಾಯವನ್ನ ಮರೆತು ಹೋಗೋದು ಸಾಧ್ಯನ? ಮರೆಸಲಿಕ್ಕಂತಾನೆ ಇಂಥ ಎಷ್ಟೇ ನಾಟಕ ಆಡಿದ್ರೂ ಕೂಡ ಅದು ಮರೆತು ಹೋಗ್ಲಾರ್ದು. ಯಾಕಂದ್ರೆ ಇವರು ಇವರ ದ್ವೇಷ ರಾಜಕೀಯ ಮಾಡಿರೋದು ಅಂಥ ಆರಲಾರದ ಗಾಯ. ಈಗಲೂ ಹಾಗೇನೆ ಆಗಿದೆ. Modi ಆಮಂತ್ರಣವನ್ನ ಒಪ್ಪಿ ಹೋದಂಥ ಕ್ರೈಸ್ತ ಮುಖಂಡರ ವಿರುದ್ಧವೇ ಕ್ರೈಸ್ತ ಸಮುದಾಯ ತೀವ್ರ ಅಸಮಾಧಾನಗೊಂಡಿದೆ. ಅದರ ವಿರುದ್ಧ ಸಾತ್ವಿಕ ಪ್ರತಿಭಟನೆಯನ್ನ ತೋರಿಸಿದೆ. ಹೇಗೆಲ್ಲ ಕ್ರೈಸ್ತ ಸಮುದಾಯದ ವಿರುದ್ಧ Modi ದರ್ಬಾರಿನ ಪರಿವಾರದವರು ದಾಳಿ ಮಾಡ್ತಾರೆ ಅನ್ನೋದನ್ನ not in our name ಅಭಿಯಾನದಲ್ಲಿ ಭಾಗಿಯಾದವರು ನೆನಪಿಸಿಕೊಂಡಿದ್ದಾರೆ. ಮಣಿಪುರದಲ್ಲಿನ ದಾರುಣ ಕಥೆ ಮಾತ್ರ ಅಲ್ಲ, ದೇಶದ ಬಹುತೇಕ ಕಡೆ ಕ್ರೈಸ್ತ ಸಮುದಾಯದ ವಿರುದ್ಧ ಏನ್ ನಡೀತಾ ಇದೆ ಅನ್ನೋದನ್ನ ಅವ್ರು ಹೇಳಿದ್ದಾರೆ. ಹುಟ್ಟುಹಬ್ಬ ಆಚರಣೆ, ಭಾನುವಾರದ ಪ್ರಾರ್ಥನೆಗಳಂಥ ನಿರುಪದ್ರವಿ ಚಟುವಟಿಕೆಗಳಿಗೂ ಕಾನೂನು ಬಾಹಿರ ಮತಾಂತರದ ಆರೋಪದಡಿಯಲ್ಲಿ ತಡೆಯೊಡ್ಡಿ ಪಾದ್ರಿಗಳನ್ನ, ಕ್ರೈಸ್ತ ಸಮುದಾಯದವರನ್ನ ಜೈಲಿಗೆ ಹಾಕಲಾಗ್ತಾ ಇದೆ ಅನ್ನೋದನ್ನ ಅವರು ಉತ್ತರ ಪ್ರದೇಶದಲ್ಲಿನ ಉದಾಹರಣೆಗಳನ್ನ ಉಲ್ಲೇಖಿಸಿ ಹೇಳಿದ್ದಾರೆ.
ಪ್ರಭಾವಿ ಹಿಂದುತ್ವ ಮುಖಂಡರು ಹೇಗೆ ಕ್ರೈಸ್ತ ಸಮುದಾಯಕ್ಕೆ ವ್ಯಾಪಕ ಕಿರುಕುಳವನ್ನ ಕೊಡ್ತಾ ಇದ್ದಾರೆ ಮತ್ತು ದ್ವೇಷವನ್ನ ಹಬ್ಬಿಸ್ತಿದ್ದಾರೆ ಅನ್ನೋದನ್ನ ಅವರು ವಿವರಿಸಿದ್ದಾರೆ. ಹಲವಾರು ಚರ್ಚ್ಗಳು ಮತ್ತು ಅವರ NGOಗಳಿಗೆ ವಿದೇಶಿ ಕೊಡುಗೆ ಅಂದ್ರೆ ನಿಯಂತ್ರಣ ಕಾಯ್ದೆ ಅಡಿಯಲ್ಲಿ ಸರ್ಕಾರ ಪರವಾನಗಿಯನ್ನು ಹಿಂತೆಗೆದುಕೊಳ್ತಾ ಇರೋದನ್ನ ಟೀಕಿಸಲಾಗಿದೆ. ಕ್ರಿಶ್ಚಿಯನ್ ಸಮುದಾಯದ ವಿರುದ್ಧ ಹೇಗೆ ವ್ಯವಸ್ಥಿತ ಪಿತೂರಿ ನಡೆದಿದೆ ಅನ್ನೋದನ್ನ ಗಮನಕ್ಕೆ ತರಲಾಗಿದೆ. 2014ರಿಂದಲೂ ಭಾರತದಲ್ಲಿನ ಕ್ರಿಶ್ಚಿಯನ್ನರು ಪದೇ ಪದೇ ಉದ್ದೇಶಿತ ದಾಳಿಗಳು ಮತ್ತು ನಿಂದನೆಗೆ ಒಳಗಾಗಿದ್ದಾರೆ ಅಂತ ಈ ಖಂಡನೆಯಲ್ಲಿ ದಾಖಲಿಸಲಾಗಿದೆ. ಬಿಜೆಪಿ ಅಧಿಕಾರದಲ್ಲಿರುವಂತಹ ರಾಜ್ಯಗಳು ಜಾರಿಗೆ ತಂದಿರುವ ಮತಾಂತರ ವಿರೋಧಿ ಕಾನೂನುಗಳು ಸಮುದಾಯದ ವಿರುದ್ಧ ತಾರತಮ್ಯದ ಸಾಧನವಾಗಿ ಬಳಕೆಯಾಗ್ತವೆ. ಸರ್ಕಾರದ ನಡೆಯಿಂದಾಗಿ, ಅದರ ರಾಜಕೀಯ ಧೋರಣೆಯಿಂದಾಗಿ ಕ್ರಿಶ್ಚಿಯನ್ ಸಮುದಾಯ ಎದುರಿಸ್ತಾ ಇರುವಂತಹ ಸವಾಲುಗಳನ್ನ ಮರೆಯೋದಿಕ್ಕೆ ಸಾಧ್ಯ ಇಲ್ಲ. ಪ್ರಧಾನಿಯಾಗಿ ಯಾರಿಗೆ ಬೇಕಾದರೂ ಔತಣವನ್ನ ಏರ್ಪಡಿಸೋದಿಕ್ಕೆ ಅವ್ರಿಗೆ ಹಕ್ಕಿದೆ. ಆದರೂ ತಮ್ಮದೇ ಸರ್ಕಾರದಲ್ಲಿ ಕ್ರಿಶ್ಚಿಯನ್ರ ಮೇಲೆ ಒಂದೇ ಒಂದು ದಾಳಿಯನ್ನ ಖಂಡಿಸದಿರುವಾಗ ಈ ಔತಣಕೂಟದ ಉದ್ದೇಶವನ್ನ ಯಾರೇ ಆದರೂ ಪ್ರಶ್ನೆ ಮಾಡ್ತಾರೆ. ಕ್ರಿಸ್ತನನ್ನ, ಕ್ರೈಸ್ತ ಸಮುದಾಯದ ಸೇವೆಗಳನ್ನ ಹೊಗಳಿದ್ರು ದೇಶದಲ್ಲಿನ ಕ್ರೈಸ್ತರ ಪರಿಸ್ಥಿತಿಯ ಬಗ್ಗೆ ಪ್ರಧಾನಿ ಯಾವುದೇ ಕಳವಳ ಅಥವಾ ಸಹಾನುಭೂತಿಯನ್ನ ತೋರಿಸಿಲ್ಲ ಅನ್ನೋದನ್ನ ಗಮನಿಸದೇ ಇರೋದಕ್ಕೆ ಸಾಧ್ಯ ಇಲ್ಲ ಅಂತ ಪ್ರತಿಪಾದಿಸಲಾಗಿದೆ. ಔತಣಕ್ಕೆ ಪ್ರಧಾನಿ ಆಹ್ವಾನಿಸಿದಾಗ ಮಣಿಪುರ ಮತ್ತು ಇತರೆಡೆಗಳಲ್ಲಿ ಕ್ರಿಶ್ಚಿಯನ್ರಿಗೆ ಏನಾಗ್ತಾ ಇದೆ ಅನ್ನೋದರ ಹಿನ್ನೆಲೆಯಲ್ಲಿ ಆಹ್ವಾನವನ್ನ ಸೌಜನ್ಯದಿಂದಲೇ ತಿರಸ್ಕಾರ ಮಾಡಬಹುದಿತ್ತು ಅಂತ ಈ ಖಂಡನ ಹೇಳಿಕೆಯಲ್ಲಿ ಹೇಳಲಾಗಿದೆ. ಆದರೆ ಹಾಗೂ ಮಾಡದೆ ಔತಣದಲ್ಲಿ ಭಾಗಿಯಾಗುವ ಮೂಲಕ ಕ್ರೈಸ್ತ ಪ್ರತಿನಿಧಿಗಳು ಈ ಸರ್ಕಾರದ ಎಲ್ಲಾ ತಪ್ಪುಗಳನ್ನ ಪರೋಕ್ಷವಾಗಿ ಸಮ್ಮತಿಸಿದಂತಾಗಿದೆ. ಹಾಗಾಗಿಯೇ ಇದು not in our name ಅಂತ ಹೇಳಲಾಗಿದೆ. ಈ ಅಭಿಯಾನವನ್ನ ಬೆಂಬಲಿಸದಂತೆಯೂ ಕ್ರೈಸ್ತ ಮುಖಂಡರಿಂದಲೇ ಕರೆ ಬಂದಾಗ ವಾರಣಾಸಿಯ ಪಾದ್ರಿ ಫಾದರ್ ಆನಂದ್ ಅದನ್ನ ಬಹಿರಂಗ ಪತ್ರದ ಮೂಲಕನೇ ಪ್ರಬಲವಾಗಿ ಖಂಡಿಸಿದ್ದಾರೆ. ಯಾಕೆ ಈ ಸರ್ಕಾರದ ನೇತೃತ್ವ ವಹಿಸಿರುವವರ ವಿಚಾರದಲ್ಲಿ ಎಚ್ಚರವಾಗಿರಬೇಕಾಗಿದೆ ಅನ್ನೋದನ್ನ ಅವರು ಹೇಳಿದ್ದಾರೆ. ಅವರ ಪತ್ರದಲ್ಲಿನ ಕೆಲವು ಉಲ್ಲೇಖಗಳನ್ನ ಇಲ್ಲಿ ಗಮನಿಸಬೇಕು. ಎಚ್ಚರವಾಗಿರ್ಬೇಕಾಗಿರೋದು 2 ದಶಕಗಳ ಹಿಂದೆ ಗುಜರಾತ್ ಹತ್ಯಾಕಾಂಡದಲ್ಲಿ ಬಲಿಯಾದಂಥ ಸಾವಿರಾರು ಅಮಾಯಕ ಮುಸ್ಲಿಮರ ನೆತ್ತರ ಕಲೆಗಳು ಯಾರ ಕೈಗೆ ಅಂಟಿವೆಯೋ ಅವರ ಬಗ್ಗೆ. ಕಳೆದ 10 ವರ್ಷಗಳಿಂದ ಅಚ್ಚೇ ದಿನ್ ಮತ್ತು ಇತರ ಅಸಂಖ್ಯಾತ ಸುಳ್ಳು ಭರವಸೆಗಳ ಮೂಲಕ ಈ ದೇಶವನ್ನ ಯಾರು ವಂಚಿಸಿದ್ದಾರೋ ಅವರ ಬಗ್ಗೆ. ಹಣದುಬ್ಬರ ಅದರ ತೀವ್ರ ಮಟ್ಟ ಮುಟ್ಟೋದಿಕ್ಕೆ ಮತ್ತು ಜಾಗತಿಕ ಹಸಿವಿನ ಸೂಚ್ಯಂಕದಲ್ಲಿ ಭಾರತ ಅತ್ಯಂತ ಕೆಳಮಟ್ಟಕ್ಕೆ ಕುಸಿಯೋದಿಕ್ಕೆ ಯಾರು ಕಾರಣರೋ ಅವರ ಬಗ್ಗೆ. ರಾಷ್ಟ್ರದ ನೈಸರ್ಗಿಕ ಸಂಪನ್ಮೂಲಗಳು, ಏರ್ಪೋರ್ಟ್ಗಳು, ಬಂದರುಗಳು, ರೈಲು ನಿಲ್ದಾಣಗಳು, ಸಮುದ್ರ ಮತ್ತು ಸಮುದ್ರ ತೀರಗಳನ್ನು ಯಾರು ತನ್ನ ಕ್ರೋನಿ ಬಂಡವಾಳಶಾಹಿ ಗೆಳೆಯನಿಗೆ ಹೆಚ್ಚು ಕಡಿಮೆ ಪೂರ್ತಿ ಒಪ್ಪಿಸಿಬಿಟ್ಟಿದ್ದಾರೋ ಅವರ ಬಗ್ಗೆ. ಭಾರತದ ಲಕ್ಷಾಂತರ ರೈತರು, ಮೀನುಗಾರರು ಮತ್ತು ಅಸಂಘಟಿತ ಕಾರ್ಮಿಕರ ಜೀವನ ಮತ್ತು ಭವಿಷ್ಯವನ್ನ ಯಾರು ಕಸಿದುಕೊಂಡಿದ್ದಾರೋ ಅವರ ಬಗ್ಗೆ. ಮಣಿಪುರದ ಕ್ರಿಶ್ಚಿಯನ್ರು, ದಲಿತರು ಮತ್ತು ಬುಡಕಟ್ಟು ಜನಾಂಗದವರು ಸೇರಿದಂತೆ ಅಲ್ಪಸಂಖ್ಯಾತರ ಮೇಲಿನ ಗುಂಪು ಹತ್ಯೆ ಮತ್ತು ಹಿಂಸಾಚಾರದ ಬಗ್ಗೆ ಯಾವ ವ್ಯಕ್ತಿ ಶಾಶ್ವತವಾಗಿ ಮೌನವಾಗಿದ್ದಾರೋ ಅವರ ಬಗ್ಗೆ. ದೇಶದ ಪ್ರಜಾಪ್ರಭುತ್ವವನ್ನು ನಾಶಪಡಿಸಿ ಯಾರು ಧರ್ಮದ ಹೆಸರಿನ ಮತ್ತು ಬಹುಸಂಖ್ಯಾತರ ಆಟಾಟೋಪಕ್ಕೆ ಅವಕಾಶವನ್ನ ಮಾಡಿದ್ದಾರೋ ಅವರ ಬಗ್ಗೆ.
ಭಾರತದಲ್ಲಿ ಪತ್ರಿಕಾ ಸ್ವಾತಂತ್ರ್ಯವನ್ನ ಯಾರು ಪೂರ್ತಿಯಾಗಿ ನಾಶ ಮಾಡಿದ್ದಾರೋ ಅವ್ರ ಬಗ್ಗೆ. ಹೀಗೆ ಅವರು Modi ಸರ್ಕಾರ ಏನೇನು ಅನ್ಯಾಯ ಮಾಡಿದೆ ಅಂತ ಪಟ್ಟಿ ಮಾಡಿದ್ದಾರೆ. ಇನ್ನೂ ಹೇಳಬಹುದಾದದ್ದು ಇದೆ ಅಂತಾನೂ ಸೂಚಿಸಿದ್ದಾರೆ. ಯಾರು not in our name ಅಭಿಯಾನಕ್ಕೆ ತಡೆಯೊಡ್ಡೋದಿಕ್ಕೆ ಬಯಸಿದ್ರೋ ಆ ಕ್ರೈಸ್ತ ಮುಖಂಡರಿಗೆ ವಾರಣಾಸಿಯ ಪಾದ್ರಿ ಫಾದರ್ ಆನಂದ್ ಇನ್ನೂ ಒಂದು ಬಹಿರಂಗ ಆಹ್ವಾನವನ್ನ ಕೊಟ್ಟಿದ್ದಾರೆ. ದಯವಿಟ್ಟು Varanasi ಗೆ ಬನ್ನಿ, ಗಾಂಧಿ, ಗಾಂಧಿಯ ಅನುಯಾಯಿಗಳು ಮತ್ತು ಅವರು ಸಂಪೂರ್ಣವಾಗಿ ಅಳಿಸಲು ಬಯಸುವಂಥ ಗಾಂಧಿ ಪರಂಪರೆಯ ಮೇಲಿನ ಅವರ ಕ್ರೂರ ದೌರ್ಜನ್ಯವನ್ನ ನಾನು ನಿಮಗೆ ತೋರಿಸ್ತೇನೆ ಅಂತ ಹೇಳಿದ್ದಾರೆ. ದೇಶವನ್ನ ಹಿಂದೂ ರಾಷ್ಟ್ರವಾಗಿ ಮಾಡ ಹೊರಟವರ ಜಾಣತನ ನಿಮಗೆ ಗೊತ್ತಾಗೋದಿಲ್ವಾ? ಇನ್ನೂ ಜಾಣಕುರುಡರಂತೆ ವರ್ತಿಸ್ತೀರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಅವರ ಆ ಬಹಿರಂಗ ಪತ್ರದಲ್ಲಿ not in our name ಅಭಿಯಾನದ ಹೇಳಿಕೆಯಲ್ಲಿ ಪ್ರತಿಪಾದಿಸಲಾಗಿರೋದು ಹೇಗೆ ಈ ದೇಶದ ಅಲ್ಪಸಂಖ್ಯಾತರನ್ನ ದಮನಿಸಲಾಗ್ತಾ ಇದೆ ಮತ್ತು ಅವರು ನೆಮ್ಮದಿಯಿಂದ ಬಾಳಲಾರದಂಥ ಸನ್ನಿವೇಶವನ್ನ ನಿರ್ಮಾಣ ಮಾಡಲಾಗ್ತಾ ಇದೆ ಅನ್ನುವಂಥ ಕರಾಳ ಸತ್ಯವನ್ನೇ. The wire ವರದಿ ಮಾಡಿದ ಹಾಗೆ 2011 ಮತ್ತು 2022ರ ನಡುವೆ ಭಾರತದಲ್ಲಿ ಕ್ರಿಶ್ಚಿಯನ್ರ ವಿರುದ್ಧದ ದಾಳಿಗಳು 4 ಪಟ್ಟು ಹೆಚ್ಚಾಗಿದೆ. ದುರಂತ ಅಂದ್ರೆ ಅನೇಕ ಸಂದರ್ಭಗಳಲ್ಲಿ ಪೊಲೀಸರು ಅಪರಾಧಿಗಳ ಬದಲು ಹಿಂಸಾಚಾರ ಸಂತ್ರಸ್ತರ ವಿರುದ್ಧನೇ ಕೇಸ್ ದಾಖಲಿಸಿದ್ದಾರೆ. Modi ಔತಣಕೂಟದಲ್ಲಿ ಪಾಲ್ಗೊಂಡು ಅದನ್ನ ತಮ್ಮ ಪಾಲಿನ ಹೆಮ್ಮೆ ಅಂತ ಭ್ರಮಿಸಿದವರಿಗೆ ಸಮುದಾಯಕ್ಕೆ ಆಗ್ತಾ ಇರುವಂಥ ಈ ಅನ್ಯಾಯ, ಈ ಕಟು ವಾಸ್ತವ ಕಾಣಿಸ್ಲಿಲ್ವಾ ಅಥವಾ ಕಾಣಿಸೋದು ಇಲ್ವಾ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.